ವಿರಾಮದ ನಂತರ ಅಗ್ನಿ news ಗೆ ಮತ್ತೊಮ್ಮೆ ಸ್ವಾಗತ. ನಿನ್ನೆ ಕೋಟಾದ ಮಾಂಗಲ್ಯ ಸಭಾಭವನಕ್ಕೆ ಭೇಟಿ ನೀಡಿದ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದೆ ಶೋಭಾ ಕರಂದ್ಲಾಜೆ ಸಾರ್ವಜನಿಕರನ್ನ ಭೇಟಿ ಮಾಡಿ ಅವರಿಂದ ಅಹವಾಲನ್ನ ಸ್ವೀಕರಿಸಿದರು. ಇಲ್ಲಿದೆ ನೋಡಿ ಒಂದು ವರದಿ. ನಿನ್ನೆ kundapura ದ ಕೋಟಕ್ಕೆ ಆಗಮಿಸಿದ ಸಂಸದೆ ಶೋಭಾ ಕರಂದ್ಲಾಜೆ ನಿನ್ನೆ ಮಧ್ಯಾಹ್ನ ಸಾರ್ವಜನಿಕರಿಂದ ಅಹವಾಲುವನ್ನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಶೋಭಾ ಕರಂದ್ಲಾಜೆ ಮಾತನಾಡಿ, ಮೋದಿಯವರ 500 ಹಾಗೂ 1000 ರೂಪಾಯಿ ನೋಟುಗಳ ನಿಷೇಧ ಮಾಡಿರುವುದು ತುಂಬಾ ಶ್ಲಾಘನೀಯ. ಇದರಿಂದ ಕಪ್ಪು ಹಣಗಳಿಗೆ ಕಡಿವಾಣ ಹಾಕದಂತಾಗುತ್ತದೆ ಮತ್ತು 2018ರ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರ 150 ಸೀಟುಗಳು ಗೆಲ್ಲುವುದು ಖಂಡಿತ ಎಂದು ಹೇಳಿದ್ದಾರೆ. ಎಲ್ಲ 18 ವರ್ಷದ ಯುವಕ ಯುವತಿಯರು ಕಡ್ಡಾಯವಾಗಿ ಮತದಾರರ ಗುರುತು ಪತ್ರವನ್ನ ಮಾಡಿಸುವಂತೆ ಎಲ್ಲ ಕಾರ್ಯದರ್ಶಿಗಳಿಗೆ ತಿಳಿಸಲಾಗಿದೆ. ಈ ಸಂದರ್ಭದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ, ರತ್ನಾಕರ್ ಹೆಗಡೆ, ಇಂದ್ರಜಿತ್ ಸುವರ್ಣ, ನವೀನ್ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.
ಒಂದನೇದು ಪಾಕಿಸ್ತಾನಕ್ಕೆ ಹೋಗಿ ಮಾಡಿದಂತ ಸರ್ಜಿಕಲ್ ಸ್ಟ್ರೈಕು, ಎರಡನೇದು ಈ ದೇಶದಲ್ಲಿರುವಂತ ಲಾರಿಗಟ್ಟಲೆ, ಗೋಡೌನ್ ಗಟ್ಟಲೆ, ಕೋಟ್ಯಾಂತರ ಸಾವಿರಾರು ಕೋಟಿ ರೂಪಾಯಿಯ ಮೇಲೆ ಮಾಡಿದಂತ ಸರ್ಜಿಕಲ್ ಸ್ಟ್ರೈಕು. ಈ ಎರಡು ಸರ್ಜಿಕಲ್ ಸ್ಟ್ರೈಕ್ ಕೂಡ ದೇಶಕ್ಕೆ ಬಲವನ್ನು ಕೊಡುತ್ತೆ. ಒಂದು, ದೇಶದಲ್ಲಿರುವಂತ ಕಪ್ಪು ಹಣ ಯಾರು ದುಡ್ಡು ಮಾಡಿ ಇಟ್ಕೊಂಡಿದ್ದಾರೆ, ಆ ದುಡ್ಡಿಗೆ ಒಂದು ಏಟನ್ನು ಕೊಡುವಂತ ಕೆಲಸ ಮಾಡಿದ್ರು. ಮತ್ತೆ ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ಆ ಹಣ ದುರುಪಯೋಗ ಆಗೋದನ್ನ ನಿಲ್ಸಕ್ಕೆ ಒಂದು ಪ್ರಯತ್ನವನ್ನ ಮಾಡಿದ್ರು. ಅದು ಚುನಾವಣೆ ಇರ್ಬೋದು, ಅದು ಬೇರೆ ಬೇರೆ ಕೆಲಸ ಇರ್ಬೋದು. ಇವತ್ತು ಬೆಂಗಳೂರಿಗೆ ಬಂದ್ರೆ ಚಿನ್ನ ವಜ್ರಕ್ಕಿಂತ ಜಾಸ್ತಿ ರೇಟು ಭೂಮಿದು. ಸ್ಕ್ವೇರ್ ಫುಟ್ ಲೆಕ್ಕದಲ್ಲಿ ಭೂಮಿಯನ್ನ ಅಳೆಯುತ್ತಾರೆ ಬೆಂಗಳೂರಲ್ಲಿ. ಈ ಮಾಧ್ಯಮದವರು ಅವಲೋಕನ ಮಾಡಿದ್ರು, ಒಂದೊಂದು ಪಾರ್ಟಿಯ ಖರ್ಚು 1,000 ಕೋಟಿಗಿಂತ ಜಾಸ್ತಿ ಅಂತ ಹೇಳಿ. ಅದು ಇಷ್ಟೊಂದು SP, BSP, Congress, BJP, ಬೇರೆ ಬೇರೆ ಪಕ್ಷಗಳು, ಕಮ್ಯುನಿಸ್ಟು ಎಲ್ಲ ಸೇರಿ ಎಷ್ಟು ಖರ್ಚು ಮಾಡ್ಬೋದು, ಯಾರ ಲೆಕ್ಕಕ್ಕೂ ಸಿಗ್ತಾ ಇರಲಿಲ್ಲ. ಅದಕ್ಕೆ ಸರಿಯಾದ ಏಟನ್ನ ಮೋದಿ ಅವರು ಒಂದೇ ಒಂದೇ ಹೊಡೆತಕ್ಕೆ ಕೊಟ್ಟಿದ್ದಾರೆ. ಮೂರನೇದು, ನಮ್ಮ ದೇಶಕ್ಕೆ ಒಂದು ತಿಂಗಳಿಗೆ 1,000 ಕೋಟಿ, 1,000 ಕೋಟಿ ಪಾಕಿಸ್ತಾನದಲ್ಲಿ ನಮ್ಮ ಹಣ ಪ್ರಿಂಟ್ ಆಗಿ ಈ ದೇಶಕ್ಕೆ ಬರ್ತಾ ಇತ್ತು. ಅಂದ್ರೆ ಕೋಟಾ ನೋಟುಗಳು ಈ ದೇಶಕ್ಕೆ ತಿಂಗಳಿಗೆ 1,000 ಕೋಟಿ ಕೇವಲ ಪಾಕಿಸ್ತಾನದಿಂದ ಬರ್ತಾ ಇತ್ತು. ಪಾಕಿಸ್ತಾನ ಸರ್ಕಾರನೇ ಅಧಿಕೃತವಾಗಿ ನೋಟನ್ನು ಪ್ರಿಂಟ್ ಮಾಡಿ ಭಾರತಕ್ಕೆ ಕಳಿಸ್ತಾ ಇತ್ತು. ಅದು ಬಾಂಗ್ಲಾದ ಗಡಿ ಮೂಲಕ ಇರ್ಬೋದು, ನೇಪಾಳದ ಗಡಿ ಮೂಲಕ ಇರ್ಬೋದು, ಅಥವಾ ಪಾಕಿಸ್ತಾನದ ಭಾರತದ ಗಡಿ ಮೂಲಕ ಇರ್ಬೋದು, ಈ ದೇಶಕ್ಕೆ ಬರ್ತಾ ಇತ್ತು. ಅಂದ್ರೆ ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ಬುಡಮೇಲು ಮಾಡಬೇಕು, ಭಾರತದ ಜನಕ್ಕೆ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡುವಂಥದ್ದು, ಭಾರತದಲ್ಲಿ ಭಯೋತ್ಪಾದಕರಿಗೆ ನಕ್ಸಲಿಸಂ ನಡೆಸೋದಕ್ಕೆ ದುಡ್ಡನ್ನು ಕೊಡುವಂಥದ್ದನ್ನ, ಅವರಿಗೆ ಬೇಕಾದಂತ ವ್ಯವಸ್ಥೆಯನ್ನು ಮಾಡೋದಕ್ಕಾಗಿ ದುಡ್ಡು ಬರ್ತಾ ಇತ್ತು. ವೆಸ್ಟ್ ಬೆಂಗಾಲ್ ಅದರ ಕೇಂದ್ರ ಆಗಿತ್ತು. ವೆಸ್ಟ್ ಬೆಂಗಾಲದ ಮೂಲಕ ಮುಂಬೈಗೆ, ವೆಸ್ಟ್ ಬೆಂಗಾಲದ ಮೂಲಕ ಡೆಲ್ಲಿಗೆ, ವೆಸ್ಟ್ ಬೆಂಗಾಲದ ಮೂಲಕ ಈ ದೇಶದ ಬೇರೆ ಬೇರೆ ಭಾಗಕ್ಕೆ ಹೈದರಾಬಾದ್, ಬೆಂಗಳೂರು ಮೂಲಕ ದುಡ್ಡು ದುರುಪಯೋಗ ಆಗ್ತಾ ಇತ್ತು. ಅಂದ್ರೆ ಇವತ್ತು ಭಾರತದಲ್ಲಿ ಯಾರಿಗೆ ಎಷ್ಟು ತಲೆನೋವಾಗಿದೆಯೋ ಗೊತ್ತಿಲ್ಲ ಈ ಒಂದು.
ವಂಡ್ಸೆ ಸಮೀಪದ ಚಿತ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನ್ಯಾಗಲಮನೆಯ ನೂತನ ಕಿಂಡಿ ಅಣೆಕಟ್ಟೆಗೆ ಹಾಕಲಾದ ಫೈಬರ್ ಹಲಗೆಯ ಬದಿ ಕುಸಿದ ಕಾರಣ ನೀರು ಹರಿದು ಹೋಗುತ್ತಿದ್ದ ಘಟನೆ ಬೆಳಕಿಗೆ ಬಂದಿದೆ. ಇಲ್ಲಿದೆ ನೋಡಿ ಒಂದು ಚಿಕ್ಕ ವರದಿ. ಕಳೆದ 3 ದಿನಗಳ ಹಿಂದೆ ಈ ಹಲಗೆ ಅಳವಡಿಸಲಾಗಿದ್ದು, ಈಗಲೇ ಸೋರುತ್ತಿರುವ ಬಗ್ಗೆ ಕಾಮಗಾರಿಯ ಗುಣಮಟ್ಟದ ಬಗ್ಗೆ ಸ್ಥಳೀಯರು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. karavara ಮೂಲದ ಕಾಂಟ್ರಾಕ್ಟರ್ ಈ ಕಾಮಗಾರಿ ನಿರ್ಮಾಣದ ಹೊಣೆ ಹೊತ್ತಿದ್ದು, ಕಳೆದ ವರ್ಷ ಈ ಕಾಮಗಾರಿಯನ್ನ ಆರಂಭಿಸಲಾಗಿತ್ತು. ಈಗ ಈ ಕಿಂಡಿ ಅಣೆಕಟ್ಟಿನ ಕಾಮಗಾರಿ ಪೂರ್ಣಗೊಂಡಿದ್ದು, ಮಂಗಳವಾರದಂದು ಈ ಅಣೆಕಟ್ಟಿನ ಕಿಂಡಿಗೆ ಫೈಬರ್ನ ಹಲಗೆಗಳನ್ನು ಅಳವಡಿಸಲಾಗಿತ್ತು. ಆದರೆ ಫೈಬರ್ ಹಲಗೆ ಹಾಕಿದ 3 ದಿನದಲ್ಲಿ ಒಂದು ಭಾಗ ಕುಸಿದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇಲ್ಲಿ ನಡೆಸಲಾಗಿರುವ ಕಿಂಡಿ ಅಣೆಕಟ್ಟಿನ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದ್ದು, ಭಾರಿ ಪ್ರಮಾಣದ ಅವ್ಯವಹಾರ ನಡೆದಿರುವ ಬಗ್ಗೆ ಸ್ಥಳೀಯರು ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಗುತ್ತಿಗೆದಾರರನ್ನ ಮಾಧ್ಯಮದವರು ಮಾತನಾಡಿಸಿದಾಗ ಈ ಕಾಮಗಾರಿಗೆ 5 ವರ್ಷಗಳ ಕಾಲ ನಿರ್ವಹಣೆ ಹೊಣೆ ಇದ್ದು, ಇದು ಯಶಸ್ವಿಯಾಗದ ಹಿನ್ನೆಲೆ ಇದಕ್ಕೆ ಬೇರೆ ಸದೃಢ ಹಲಗೆಯನ್ನ ಅಳವಡಿಸುತ್ತೇವೆ ಎಂದು ಸಮಜಾಯಿಷಿ ನೀಡಿದರು. ಇದೀಗ ಅಗ್ನಿ news ಒಂದು ಚಿಕ್ಕ ವಿರಾಮ.